ಎಲ್ಲೋಡು ಗ್ರಾಮ ಪಂಚಾಯತಿ ಒಂದು ವರ್ಷದಿಂದ ಇಲ್ಲಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಇಲ್ಲ. ಅದರ ಬದಲಿಗೆ ಗ್ರೇಡ್ 2 ಸೆಕ್ರೆಟರಿಯನ್ನು ಸರ್ಕಾರದ ಕಾನೂನು ಪ್ರಕಾರ ಗ್ರೇಡ್ 2 ಸೆಕ್ರೆಟರಿಗೆ ಯಾವುದೇ ಕಾರಣಕ್ಕೂ ಪ್ರಭಾರ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ನೀಡಬಾರ್ದಂತ ಸರ್ಕಾರದ ಆದೇಶನೇ ಇದೆ. ಆದರೆ ಆದೇಶವನ್ನು ಉಲ್ಲಂಘಿಸಿ ಬಡವರಿಗೆ ಒಳ್ಳೇದು ಮಾಡ್ದೇನೆ ಈತನ ಅನ್ಯಾಯವಾಗಿ ಇಲ್ಲಿ PDO ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಸೊ ಈತನ ಹಿನ್ನೆಲೆ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಂಡ್ರೆ, ತಿರುಮಣಿ ಗ್ರಾಮ ಪಂಚಾಯತಿಯಲ್ಲಿ ಬಿಟ್ಟು ಬರ್ತಕ್ಕಂಥ ಸಮಯದಲ್ಲಿ ನಿಮಗೆಲ್ರಿಗೂ ಗೊತ್ತು, ಇಡೀ ತಾಲೂಕಿಗೆ ಗೊತ್ತು ವಿಚಾರ. ಅಲ್ಲಿ ಏನೂ ಕೆಲಸ ಮಾಡ್ದೇನೆ ಕಾಂಟ್ರಾಕ್ಟರ್ ಮುನಿವೆಂಕಟರಮಣಪ್ಪನವರಿಗೆ 5 ಲಕ್ಷ ರೂಪಾಯಿ ಅಧ್ಯಕ್ಷರ ಡಾಂಗಲನ್ನು ಫೋರ್ಜರಿ ಮಾಡಿ 5 ಲಕ್ಷ ರೂಪಾಯಿ ಟ್ರಾನ್ಸ್ಫರ್ ಮಾಡಿ ಇಲ್ಲಿಗೆ ಬಂದಿದ್ದಾರೆ. ಅವರು ಮತ್ತೆ ನೋಡಿಕೊಂಡಾಗ ಅಲ್ಲಿಂದ ಹೆಚ್ಚು ಕಮ್ಮಿ ಮಾಡಿ ಮೆಂಬರ್ಗಳು ಕಳಿಸಿಬಿಟ್ಟಿದ್ದಾರೆ ಇಲ್ಲಿಗೆ. ಇಂಥ ವ್ಯಕ್ತಿಗೆ ಗ್ರೇಡ್ 2 ಅಧಿಕಾರಿಗೆ ಸರ್ಕಾರದಲ್ಲಿ ಕೊಡಬಾರ್ದಂತ CO ಅವರೇ ಆದೇಶ ಮಾಡಿದ್ದಾರೆ. ಅದನ್ನೆಲ್ಲವೂ ಕೂಡ ನಿಮ್ಗೆ ತೋರಿಸ್ತೇವೆ ನಾವು. ಇಂಥ ಅವ್ಯವಹಾರ ಮಾಡಿರ್ತಕ್ಕಂಥ ಅಧಿಕಾರಿ ಗ್ರೇಡ್ 2 ಸೆಕ್ರೆಟರಿ ಕೆಲಸ ಮಾಡ್ತಕ್ಕಂಥವರನ್ನು ಈ ದಿನ ಒಂದು ವರ್ಷದಿಂದ ಪ್ರಭಾರ ಪಂಚಾಯತಿ ಅಭಿವೃದ್ಧಿಯನ್ನಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವರ ಹಿನ್ನೆಲೆ ಏನಪ್ಪ ಅಂದರೆ, ಇವರು ಬರುವುದು 12 ಗಂಟೆ ಮೇಲೇನೆ. ಯಾಕೆ ಬಂದ್ರೆ ಅಂತೇಳಿ ದೌರ್ಜನ್ಯ ಮಾಡ್ತಾರೆ. ಯಾಕೆ ಬಂದ್ರೆ ಅಂದರೆ ಮೆಂಬರ್ಗಳ ಮೇಲೆ ಎತ್ಕೊಳ್ತಾರೆ. ಈಗ ನಾವು 12 ಜನ ಮೆಂಬರ್ಗಳು ಏನು ನಮಗೆ ಅಸೂಯೆ ಇಲ್ಲ, ನಮ್ಗೆಲ್ಲರೂ ಒಂದೇನೆ. ನಾವು 5 ವರ್ಷದಿಂದ ಚೆನ್ನಾಗಿದ್ದೀವಿ. ಈತ ಬಂದ ಮೇಲೆ ನಮ್ಮಲ್ಲೇ ಊಟ ಹಾಕ್ತಾನೆ. ಹನುಮಂತ ರೆಡ್ಡಿ ಎತ್ಕೋದು, ಹನುಮಂತ ರೆಡ್ಡಿ ಕೇಳಿದ್ರೆ ಇನ್ನೊಬ್ಬ ಯಾರು ಬೇರೆ ಮೆಂಬರ್ನ ಎತ್ಕಟ್ಟೋದು. ಇದನ್ನೆಲ್ಲ ಮಾಡಿಕೊಂಡು ನಮ್ಮ ನಮ್ಮಲ್ಲೇ ಭೇದ ಭಾವಗಳನ್ನಿಟ್ಟು ಅವ್ಯವಹಾರ ಮಾಡಿಕೊಂಡು ಒಂದು ವರ್ಷದಿಂದ ಇಲ್ಲಿ ನಡೀತಾ ಇದೆ. ಯಾಕೆ 12 ಗಂಟೆಗೆ ಬಂದಂತ ಕೇಳಿದ್ರೆ ನೀನು ಯಾವನ್ ಕೇಳಕ್ಕೆ ಇಂಥ ಮಾತುಗಳನ್ನು ಆಡಿದ್ದಾರೆ. ಇದನ್ನು ಕೂಡ ನಾವು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮೇಡಮ್ ಅವರು ಕೂಡ ತಿಳಿಸಿದ್ದೀವಿ. ಆದರೂ ಯಾವುದೇ ಕ್ರಮ ಕೈಗೊಂಡಿರಲಿಲ್ಲ. ಅಷ್ಟು ಒಂದು ಅರ್ಧ ಗಂಟೆ ಇಲ್ಲಿ ಕೆಳಗಡೆ ಇರ್ತಾರೆ. ಮತ್ತೆ ಕೆಲವು ಆದಿನಾರಾಯಣ ಸ್ವಾಮಿ ಬೆಟ್ಟದಲ್ಲಿ ಬಂದು ಪ್ರಮಾಣ ಮಾಡೋಕ್ಕೂ ಕೂಡ ಸಿದ್ಧವಾಗಿರ್ತೇವೆ. ಯಾಕಂದರೆ ನಾವು ಮಾತಾಡುವುದೆಲ್ಲ ನಿಜ, ಸುಳ್ಳಂತೂ ಇಲ್ಲ. ಇಲ್ಲ ಕಾನೂನು ಪ್ರಕಾರ ಹೋರಾಟ ಮಾಡಬೇಕಾ, ರೆಡಿ ಇರ್ತೇವೆ. 12 ಗಂಟೆಯಿಂದ 12 1 ಗಂಟೆಗೆ ಮೇಲೆ ಹೋಗಿ ರಿಯಲ್ ಎಸ್ಟೇಟ್ ಏಜೆನ್ಸಿಗಳು ಕೂಡಿಸ್ಕೊಂಡು ಇಲ್ಲ ಸಲ್ಲದ ಕೆಲಸಗಳನ್ನೆಲ್ಲ ಇಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಮುಗಿದಾದ ಮೇಲೆ ಬಾಗೇಪಲ್ಲಿ ಯಾವುದು ನಂದಗೋಕುಲ ಅಂತ ಒಂದು ಹೋಟೆಲ್ ಇದೆ, ಅಲ್ಲಿ ಸೇರ್ತಾರೆ. ಅಲ್ಲಿನ ಪುಟ್ಟ ತರಿಸ್ಕೊಳ್ಬೇಕಾದ್ರೆ ನಿಮ್ಮ ಪತ್ರಕರ್ತರಿಗೆ ಯಾವುದು ಲೆಕ್ಕ ಇಲ್ಲ. ಅದು ಬೇಜಾರಾದರೆ ಇನ್ನೂ ಸ್ವಲ್ಪ ಶ್ರೀಮಂತ ಏಜೆಂಟ್ಗಳು ಬಂದರೆ ಸಮರಾಸ ವೆಜ್ಗೆ ಹೋಗ್ಬಿಟ್ಟು ಅಲ್ಲಿ ನ್ಯಾಯ ಮಾಡ್ತಾರೆ. ಇಂಥ ವ್ಯಕ್ತಿಗಳು ನಮಗೆ ಬೇಕಾ? ಇಂಥವ್ರ ಅಧಿಕಾರಿಗಳು ಇಲ್ಲಿ ಬೇಕಾ? ಇಲ್ಲಿ ಬಡವರ ಕೆಲಸ ಮಾಡಕ್ಕೆ ಬಂದಿದ್ದಾರೋ ಶ್ರೀಮಂತರ ಕೆಲಸ ಮಾಡಕ್ಕೆ ಬಂದಿದ್ದೀರಾ ಅಂತ ನಾವು ಎಲ್ಲ ಮೇಲಾಧಿಕಾರಿಗಳು ಕೂಡ ತಿಳಿಸಿದ್ದೀವಿ. ಆದರೂ ಏನೂ ಕ್ರಮ ಕೈಗೊಂಡಿಲ್ಲ. ಸ್ವಾಮಿ, ಇನ್ನೊಂದು ವಿಚಾರ ಹೇಳ್ತೀನಿ ನಿಮಗೆ ಇವ್ರ ಬಗ್ಗೆ. ಗುಡಿಬಂಡೆಯ ಮಂಜುಳಾ ಮತ್ತು ಯಾರೋ ಅವರ ಹೆಸರು DN Amaranarayana ಅಂತ ಅನ್ನೋರು ಯಾವಾಗ ಜನವರಿಯಲ್ಲೇ RTI ಹಾಕಿದ್ದಾರೆ. ಯಾರು DS ಕೊಟ್ಟಿದ್ದಾರೆ, ಏನಂತ ಮಾಹಿತಿ ಕೊಟ್ಟಿದ್ದಾರೆ. ಇವರು ಗ್ರೇಡ್ 2 ಅಧಿಕಾರಿ, ಯಾಕೆ ನೀವು ಮುಂದುವರಿಸ್ತಾ ಇದ್ದೀರಿ, ಯಾವ ಆಧಾರದ ಮೇಲೆ, ಯಾವ ಕಾನೂನು ಮೇಲೆ ಮಾಡ್ತಾ ಇದ್ದೀರಿ ಅಂತ ಮಂಜುಳಾ ಮತ್ತು ಅಮರನಾರಾಯಣ ಅನ್ನೋರು RTI ಇದರಲ್ಲಿ ಮಾಹಿತಿ ತಗೊಂಡು ಅರ್ಜಿ ಹಾಕಿದ್ದಾರೆ DS ಅವರಿಗೆ.
DS ಸಾಹೇಬರು ಇಲ್ಲಿ ನಮ್ಮ EO ಸಾಹೇಬ್ರಿಗೆ ಅವ್ರು ಯಾವಾಗ ಒಂದೇ ಅದೇ ಪಂಚಾಯತಿಗಳಿಗೆ ಗ್ರೇಡ್ 2 ಅಭಿವೃದ್ಧಿ ಯಾರು ಗ್ರೇಡ್ 2 ಗ್ರಾಮ ಪಂಚಾಯತಿ ಕಾರ್ಯದರ್ಶಿ, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರುಗಳಿಗೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಹುದ್ದೆ ಪ್ರಭಾರ ವಹಿಸಿದ್ದಲ್ಲಿ ಕೂಡಲೇ ರದ್ದುಪಡಿಸಿ ನೆರೆ ಗ್ರಾಮ ಪಂಚಾಯತಿಯ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಹೆಚ್ಚುವರಿ ಪ್ರಭಾವ ವಹಿಸುವ ಸಂಬಂಧ ಪ್ರಸ್ತಾವನೆ ತಳಿಸ್ತಕ್ಕಂಥ ಅವರು ಕೂಡ ಮತ್ತೆ ಲೆಟರ್ ಬರೀತಾರೆ. ಅವ್ರ ಲೆಟರ್ ಬರೆದಾದ ಮೇಲೆ ಮತ್ತೆ ಅದೇ 29ನೇ ತಾರೀಕು ಇವ್ರು ಕಳಿಸ್ಕೊಡ್ತಾರೆ. ಪ್ರಸ್ತುತ ನಿಯೋಜನೆ ಮೇರೆಗೆ ಬೀಚಗಾನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಗೌಸ್ಪೀರ್ ಅವರನ್ನು GUDIBANDE ತಾಲೂಕು ಎಲ್ಲೋಡು ಗ್ರಾಮ ಪಂಚಾಯತಿಗೆ ಅಧಿಕ ಪ್ರಭಾರ ವಹಿಸಿ ಆದೇಶಿಸಿದೆ. ಯಾವಾಗ ಆಗಿರೋದು ಆರ್ಡರ್ ಇದು? 4/6ರಂದು. ಸರ್ ಇವತ್ತೆಷ್ಟು ಡೇಟ್? ಒಂದು ಪ್ರಭಾವವನ್ನು ಉಳಿಸ್ಕೊಂಡು ಇವರು ಗ್ರೇಡ್ 2 ಅಧಿಕಾರಿ ಪ್ರಜಾಪ್ರಭುತ್ವದ ಸಂವಿಧಾನದ ಮೇಲೆ ದಬ್ಬಾಳಿಕೆ ಮಾಡಿ ಇಲ್ಲಿ ಮುಂದುವರಿತಾ ಇದ್ದಾರೆ. ಇದಕ್ಕೆ ಯಾರು ಸಾಥ್ ಇದೆ ಅಂದ್ರೆ ರಿಯಲ್ ಎಸ್ಟೇಟ್ ಏಜೆಂಟ್ಗಳ ಹಣ ಉಳ್ಳವರ ಒಂದು ಕೃಪಾ ಮೋಕ್ಷದಿಂದ ಇವರು ಇಲ್ಲಿ ಉಳಿತಾ ಇದ್ದಾರೆ. ಆಂಧ್ರದಲ್ಲಿ ಒಬ್ಬ ಕಾಂಟ್ರಾಕ್ಟರ್ ಆತ ಎಲ್ಲೋಡು ಪಂಚಾಯತಿಯಲ್ಲಿ ನಂಬರ್ 1 ಅಲ್ಲಿ ಏನು ಕೆಲಸ ಮಾಡಿದ್ರು ತಾವು ಬಿಲ್ಲುಗಳು ತೋರಿಸ್ಬೇಕು. ಯಾರು ಬಿಲ್ ಮಾಡಿದಾರೋ ಆ ಪುಣ್ಯಾತ್ಮನು YR Babu ಯಾರೋ ಗೊತ್ತಿಲ್ಲ, 25,000 ಹೋಗಿದೆ, 10,000 5,000 10,000. ಹರೀಶು ನಡಿಪ, ಅದು ಯಾವುದು ಮಾಹಿತಿ ಕೊಡಲ್ಲ, ಸುಮ್ಮನೆ ಬೈದ್ರೆ ಸುಮ್ಮನೆ ಇದ್ಬಿಡು ಸ್ವಲ್ಪ ಹೊತ್ತು, ಮತ್ತೆ ಎದ್ದೋಗ್ಬಿಡೋದು.
ಕೊಡಲ್ಲ ಅವರು,
ಏನು ಮಾಡ್ತಾನೆ ಮತ್ತೆ ಇನ್ನೊಂದು ಈ ಪುಣ್ಯಾತ್ಮ ಇನ್ನೊಂದು ಬರ್ತದೆ, ಎಲ್ಲೋ PDOಗಳ ಮೀಟಿಂಗಲ್ಲಿ ಹೇಳ್ತಾನಂತೆ, ಯಾವ ಮೆಂಬರು ನನ್ನ ಹತ್ರ ಕದಲಾಡಕ್ಕಿಲ್ಲ, ಕಟ್ ಮಾಡಿ ಬಿಟ್ಟಿದ್ದೀನಿ, ಯಾವನು ಬಾಲ ಬಿಚ್ಚಕ್ಕಿಲ್ಲ, ಈ ಕಡೆ ಬರಕ್ಕೆ ಇಲ್ಲ.
ಜಾಡ್ಸಕ್ಕಿಲ್ಲ, ಬಾಲ ಬಿಚ್ಚಂಗಿಲ್ಲ,
ನೋಡಿ ಸರ್ ಎಷ್ಟೊಂದು ದೌರ್ಜನ್ಯ ಇದ್ದು, ಪಂಚಾಯತಿ ಹತ್ರ ಮೆಂಬರ್ಗಳು ಬರಕ್ಕಿಲ್ಲ.
ಪಂಚಾಯತ್ ಹತ್ರನೂ ಬರಕ್ಕಿಲ್ಲ ಯಾರು ಅಂತಾನಂತವನು.
ಇದನ್ನ ಹೇಳಿರೋ ಮಾತು PDOಗಳ ಮೀಟಿಂಗಲ್ಲಿ ಹೇಳಿದ್ದಾನೆ.
ಇವನೇ ನಾನೊಂದು ಸಲ ಬಂದು ಬೈದಿದ್ದೀನಿ ನಾನೇ, ಈ ಥರ ಅಂದ ಯಾಕೆ ಅಂದಿರೋದು ಅಂತ. ಆವಾಗ ನಾನು ಏನು ಮಾತಲ್ಲಿ ಅಂದ್ಬಿಟ್ಟೆ ಅಂತ ನಾವು.
ನೋಡಿ ನರೇಶ KN 10,000 ಬೇಕು ಆ ಅವಶ್ಯ.
ಇದು ಯಾವ ಅಕೌಂಟ್ ಇದು?
ಇದು ನಂಬರ್ 1 ಅಕೌಂಟ್ ಸರ್, ಇದು ಇದೆಲ್ಲ ನಂಬರ್ 1 ಅಕೌಂಟ್. ಇನ್ನು ನಾನು 15th ಬರಲ್ಲ. ನೋಡಿ ಶ್ರವಣ್ ಕುಮಾರ್ ಹೇಳಿದ್ನಲ್ಲ, ಎಷ್ಟು ಒಂದು ಸಲ 15,000, ಒಂದು ಸಲ 5,000, ಒಂದು ಸಲ 5,000, ಎಷ್ಟು 25,000 ಒಂದೇ ಡೇಟ್ಗೆ ಹೋಗಿದೆ.
ಈ ರಿಪೋರ್ಟ್ ನಿಮಗೆ ಇದು
ನೋಡಿ 17/1 ಒಂದೇ ಡೇಟಲ್ಲೇ 3 ಚೆಕ್ ಕೊಟ್ಟಿದ್ದಾನೆ. ಈ ಪುಣ್ಯಾತ್ಮರಿಗೆ ಇನ್ನೊಂದು ಒಂದು ಇವ್ರ ಎಕ್ಸ್ಪೀರಿಯನ್ಸ್ ಇದೆ ಸರ್. ಒಂದೇ ಸಲ 20,000ನ 50,000ನ ಬರೆದ್ರೆ ಆಡಿಟ್ ಮಾಡ್ತಾರೆ, ಯಾರಾದ್ರೂ ಇಟ್ಕೊಂತಾರೆ.
ರಿಪೋರ್ಟ್ ಇಕ್ಕಿ
5,000, 2,000, 3,000, 4,000 ಕೊಟ್ಟರೆ ಇದೆಲ್ಲ ರಿಪೋರ್ಟ್ ನಿಮ್ಗೆ ಸಬ್ಮಿಟ್ ಮಾಡ್ತೀನಿ.
ಇದೆಲ್ಲ ರಿಪೋರ್ಟ್ ಕೊಡ್ತೀನಿ.
ಇನ್ನೂ ಇದಾವೆ. ನಿಮ್ಗೆ ಫಂಡಕ್ಕೆ 25% ಹಣ ನಿಗದಿಪಡಿಸ್ಬೇಕಂತ ಕಾನೂನಿದೆ. ಆದರೆ 15th ಪ್ಲಾನಲ್ಲಿ ತೆಗಿತಾರೆ, ಅನುಷ್ಠಾನ ಮಾಡೋದ್ರಲ್ಲಿ ಲೆಕ್ಕನೇ ಇಲ್ಲ. ಎಲ್ಲಾಗ್ತಾರೋ ಎಲ್ಲೋಗ್ತಾರೋ ಎಲ್ಲನೂ 23 ವ್ಯಾಟ್ ಬಲ್ಬ್. ನಾವು ಏನು SCP TSP ಕಾಯ್ದೆನೇ ಉಲ್ಲಂಘನೆ ಮಾಡಿಬಿಟ್ಟಿದ್ದಾರೆ. ಇದ್ರ ಬಗ್ಗೆ ನಾನು ಯಾರೋ ತೇಜ ಆನಂದ್ ರೆಡ್ಡಿ ಅವರಿಗೆ ರಿಪೋರ್ಟ್ ಮಾಡಿದ್ದೀನಿ, ಅವ್ರು ಕೂಡ ಎನ್ಕ್ವೈರಿ ಮಾಡೋಗಿದ್ದಾರೆ. ಅವ್ರು ಎನ್ಕ್ವೈರಿ ಮಾಡೋದ್ಮೇಲೆ ನಮ್ಮ ಮೇಲೆ ಏನು ಎತ್ಕಟ್ತಾರೆ ಈ ಪುಣ್ಯಾತ್ಮನು, SCP ಅನ್ನೋ ನರಸಿಂಹಪ್ಪ ಅವರು ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ ಜನರ ಹತ್ರ, ನಮ್ಮ ಜನರ ಹತ್ರ, ಯಾಕಂದ್ರೆ ನಮಗೆ ಗಲಾಟೆಗಳಾಗಬೇಕಲ್ಲ, ನಮ್ಮ ಹತ್ರ ಶುರು ಮಾಡಿಬಿಟ್ಟಿದ್ದಾರೆ. ಸ್ವಾಮಿ, ನೀನು ಸರಿಯಾಗಿರ್ತಕ್ಕಂಥ ಅಧಿಕಾರಿ ಆಗಿದ್ರೆ ದಾಖಲಾತಿಗಳು ತಗೊಂಡು ಬನ್ನಿ. ನಾನೇನಾದ್ರೂ 1 ರೂಪಾಯಿ ದುರುಪಯೋಗ ಪಡಿಸ್ಕೊಂಡಿದ್ರೆ ಯಾವುದೇ ಶಿಕ್ಷೆಗೂ ನಾವು ರೆಡಿ ಇರ್ತೀವಿ. ನಮ್ಮ ಜನರ ಹತ್ರ ಎತ್ಕೊಳ್ತಾ ಇದ್ದಾನೆ ನಿನ್ನೆಯಿಂದ. ನಾನು ತೇಜಾನಂದ ರೆಡ್ಡಿಗೆ ಬರೀಬೇಕಂತ ಅವಶ್ಯಕತೆ ಏನಿತ್ತು? ನಾನು ಮೋಸ ಮಾಡಿದ್ರೆ ನಾನೇ ರಿಪೋರ್ಟ್ ಮಾಡಿ ನಾನೇ ಕರೆಸಿ ಇಲ್ಲಿ ಎನ್ಕ್ವೈರಿ ಮಾಡಿಸ್ತಾ ಇದ್ದೀನಿ. ಅದು ನಿಲ್ಗೆ ಬಿಡಲ್ಲ, ಅದು ಇನ್ನೂ ಮುಂದೆ ಹೋಗುತ್ತೆ. ಅದು ಯಾರು ತಪ್ಪು ಮಾಡಿದ್ರೆ ಅವ್ರು ಅನುಭವಿಸ್ತಾರೆ.
ಗಂಟೆ ಆ ಸಮಯದಲ್ಲಿ ಏನು ಆರೋಪ ಮಾಡಿದ್ದಾರೆ, ಮಾಧ್ಯಮದಲ್ಲಿ ಪ್ರಸಾರವಾಗಿದ್ದ ವಿಷಯದ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆ ವಿಷಯ ತಗೊಂಡ್ರೆ ನನ್ನ ಅವಧಿಯಲ್ಲಿ 4 ಕೋಟಿ ಸಮಥಿಂಗ್ ಏನೋ ಅವ್ಯವಹಾರ ನಡೆದಿದೆ ಅಂತ ಮಾಧ್ಯಮದಲ್ಲಿ ಪ್ರಸಾರವಾಗಿತ್ತು. ಅದ್ರ ಬಗ್ಗೆ ಹೇಳೋದಾದ್ರೆ ಇಲ್ಲಿ 2014ರಿಂದ 21ರವರೆಗೂ ಆಡಿಟ್ ಪೆಂಡಿಂಗ್ ಇದೆ. ಆ ಅವಧಿಯಲ್ಲಿ ನಾನಿಲ್ಲ, ಹಿಂದೆ ಹೋಗಿದಂಥ ಸದಸ್ಯರದ್ದು ಅದು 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 ನನ್ನ ಅವಧಿಯಲ್ಲಿ ಫೆಬ್ರವರಿ 2021 ಅಲ್ಲಿಂದ ನನ್ನ ಅವಧಿ ಪ್ರಾರಂಭವಾಗಿದ್ದು, ಅಲ್ಲಿಂದ ನನ್ನ ಅವಧಿ ಮುಗಿಯೋ ಅಷ್ಟರಲ್ಲಿ ಏನು ಅವ್ಯವಹಾರ ನಡೆದಿದ್ರು ನಾನು ಅದಕ್ಕೆ ಬದ್ಧಳಾಗಿರ್ತೇನೆ. ಹಾಗೆ ಅದು ಮಾಡೋಕ್ಕೆಲ್ಲ ಕಾರಣ ಏನಂದ್ರೆ ಇಲ್ಲಿರುವ ಕೆಲವು ವ್ಯಕ್ತಿಗಳು ಹಾಗೂ ಕುತಂತ್ರಿಗಳು ಮತ್ತು ಅದರ ಜೊತೆಗೆ ಇಲ್ಲಿರುವ ಅಧಿಕಾರಿಯೂ ಸಹ ಸೇರ್ಕೊಂಡು ಕುಮ್ಮಕ್ಕಾಗಿ ನನ್ನ ಬಗ್ಗೆ ಆರೋಪಗಳನ್ನ ಮಾಡಿದ್ದಾರೆ ಸರ್.
PDO Subhana
ಯಾರು ಯಾರು ಮಾಡಿರೋದು ಆರೋಪ?
ಸರ್
ಆರೋಪ ಯಾರು ಮಾಡಿರೋದು?
ಆಗಿದೆ, ಅವ್ಯವಹಾರ ಆಗಿದೆ ಅಂತ ನೋಡಿ ಸರ್. ಯಾರು ಬಡವರು ಹೆಣ್ಮಕ್ಳು ಅಧ್ಯಕ್ಷರಾಗಿರಬಾರ್ದು ಅನ್ನೋದು ಇಲ್ಲಿನ ಕುತಂತ್ರಿ ರಾಜಕಾರಣಿಗಳು ಮತ್ತು ನಮ್ಮ ಸುಬಾನ್ ಸಾಬ್ ರವರ ಆರೈಕೆ ಸರ್. ಯಾಕೆ ಗೊತ್ತಾ?
grade 2
ನೋಡಿ ಸರ್, 2014ರಿಂದ ನಾನು ಆಡಿಟ್ ರಿಪೋರ್ಟ್ ನಮ್ಮ BTVಗೆ ನಾನು ಧನ್ಯವಾದಗಳು ತಿಳಿಸ್ತೀನಿ. ಯಾಕೆಂದರೆ ನಿಮ್ಮ BTVಯಲ್ಲೇ ನಾನು ಇದನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದು. ನೋಡಿ ಸರ್, 2014ರಿಂದ, 2015ರಿಂದ, 2016ರಿಂದ, 2020, 20, 21ರವರೆಗೂ ಮಾತ್ರ ಸರ್ ಆಗಿರೋದು. ಆದರೆ ನಮ್ಮ ಫೋಟೋ ಹಾಕ್ಬಿಟ್ಟು, ಇವ್ರ ಫೋಟೋ ಹಾಕ್ಬಿಟ್ಟು ಅದು 4 ಕೋಟಿ ಅವ್ಯವಹಾರ ಅಂತ ಹೇಳ್ಬಿಟ್ಟು ಮಾಧ್ಯಮದಲ್ಲಿ ಪ್ರಸಾರ ಮಾಡಿಸ್ತಾರಲ್ಲ ಇಲ್ಲಿನ ಕಿಡಿಗೇಡಿಗಳು, ಇಲ್ಲಿನ ಏನು ಸೆಕ್ರೆಟ್ರಿ ಅವರು, ಇದನ್ನೆಲ್ಲ ಮುಖ ನೋಡಿ ಇವಾಗ ಸೈನ್ ಮಾಡಿಕೊಟ್ಟಿದ್ದಾರೆ ಎಲ್ಲ. ನೋಡಿ, ನಾವು ಬಂದಿರೋದೇ ಫೆಬ್ರವರಿ 21ರಲ್ಲಿ ಸರ್ ಆಗಿರೋದು. ಇಲ್ಲಿ 2021ರಿಗೆ ನಿಮ್ಮ BTVಯಲ್ಲಿ ನಮ್ಮ ಸತೀಶ್ ಸರ್ ಅವರೇ ಇದನ್ನು ಇದು ಶೇರ್ ಮಾಡಿದರು. ನಾನು ಡೌನ್ಲೋಡ್ ಮಾಡ್ಕೊಂಡು ತಗೊಬಂದೆ. ಈ ರಿಪೋರ್ಟ್ ಸಿಗಲಿಲ್ಲ ಅಂದರೆ ಇವತ್ತು ನಾವೇನು ಹೇಳೋಕ್ಕೂ ಆಗ್ತಾ ಇರಲಿಲ್ಲ ಸರ್. 21 ಫೆಬ್ರವರಿ ಸರ್ ಇಲ್ಲಿ ಅಧ್ಯಕ್ಷರು ಚುನಾವಣೆ ಆಗಿರೋದು. 20ಕ್ಕೆ ಲಾಸ್ಟ್ ಇದ್ದರೆ ನಮ್ಮ ಫೋಟೋ ಸಿಕ್ಕಾಕ್ಕೊಂಡು ನಮ್ಮ ಫೋಟೋ ಹೈಲೈಟ್ ಮಾಡಿಬಿಟ್ಟು 4 ಕೋಟಿ ಅವ್ಯವಹಾರ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರಲ್ಲ ಸರ್. ಇದಕ್ಕೇನಾದರೂ ಮಾಧ್ಯಮದವರನ್ನು ದಿಕ್ಕು ತಪ್ಪಿಸಿ ಇಲ್ಲಿನ ಕೆಲವು ಕುತಂತ್ರಿಗಳು ಈ ಕೆಲಸ ಮಾಡಿದ್ದಾರೆ ಸರ್. ಇವರಿಗೂ ಕೂಡ ಆದಷ್ಟು ದೇವರಾದರೂ ಇವ್ರಿಗೆ ಶಿಕ್ಷೆ ಕೊಡ್ತಾನೆ. ಕಾನೂನು ಶಿಕ್ಷೆ ಕೊಡದೇ ಇದ್ರು ಆ ದೇವರು ಆದಿನಾರಾಯಣ ಸ್ವಾಮಿ ಇವ್ರಿಗೆ ಶಿಕ್ಷೆ ಕೊಡ್ತಾನೆ. ಯಾಕೆಂದರೆ ಇಲ್ಲಿ ರಿಪೋರ್ಟ್ ಸರ್, ಈ ರಿಪೋರ್ಟ್ ಸುಳ್ಳು ಹೇಳೋದು ಸರ್, ನಾನು ಸುಳ್ಳು ಹೇಳ್ಬೋದು. ಈ ರಿಪೋರ್ಟ್ ಏನಿದೆಯೋ ಈ ರಿಪೋರ್ಟ್ ಪ್ರಕಾರ 20ಕ್ಕೆ ಲಾಸ್ಟ್ ಇದ್ದರೆ ನೀವು 21, 23 ಸಾಲು ಅಂತ ಹೇಳ್ಬಿಟ್ಟು BTV ಹಾಕಿಸಿ ನಮ್ಮ ನಮ್ಮ ಮಾನವನ್ನು ಹರಾಜು ಮಾಡೋಕ್ಕೆ ಇವರು ಪ್ರಯತ್ನ ಪಡ್ತಾ ಇದ್ದಾರೆ ಸರ್. ಇದ್ರ ಬಗ್ಗೆ ಆ ದೇವರು ಅವ್ರಿಗೆ ಶಿಕ್ಷೆ ಕೊಡಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಅವ್ರು ನಿಮ್ಮ ಮೇಲೆ
ಪಂಪು ಮೋಟ್ರ್ ದುರಸ್ತಿ ಅಂತ ಕೇವಲ 10ರಿಂದ 12 ಲಕ್ಷ ಮಾತ್ರ ಖರ್ಚಾಗಿದೆ ಸರ್. ಎಷ್ಟು ತಿಂಗಳಿಗೆ? 30 ತಿಂಗಳಿಗೆ. ಈಗಿರ್ತಕ್ಕಂಥ ಅವಧಿಯಲ್ಲಿ ಸುಬಾನ್ ಸಾಬು ಮತ್ತು ಈಗಿನ ಅಧ್ಯಕ್ಷರ ಅವಧಿಯಲ್ಲಿ 23 ತಿಂಗಳಿಗೆ 20 ಲಕ್ಷ ರೂಪಾಯಿ ಆಗಿದೆ ಸರ್. ಮತ್ತು ಡ್ರೈನೇಜ್ ಕ್ಲೀನಿಂಗ್ ಹಾಗೆ ಹೇಳ್ದಂಗೆ 5 ಲಕ್ಷ ರೂಪಾಯಿ ಒಂದೇ ಸಲ ಎಲ್ಲ ಡ್ರೈನೇಜ್ ಕ್ಲೀನಿಂಗ್ ಮಾಡಬೇಕಂತ ಹೇಳ್ಬಿಟ್ಟು 5 ಲಕ್ಷ ರೂಪಾಯಿ ಅನ್ಯಾಯವಾಗಿ ಅಕ್ರಮವಾಗಿ ಡ್ರಾ ಮಾಡಿದ್ದಾರೆ ಸರ್. ನಂಬರ್ 1ನಲ್ಲೂ ಕೂಡ ಯಾವುದೇ ಕ್ರಿಯಾಯೋಜನೆ ಇಲ್ಲದೆ ಎಲ್ಲ ಹಣವನ್ನು ಅವ್ರು ಇಷ್ಟ ಬಂದಂಗೆಲ್ಲ ಮಾಡಿದ್ದಾರೆ ಸರ್. ಸುಮಾರು ನಾವೇನು ರಿಸರ್ವ್ ಮಾಡಿದ್ದು ಹಣ 10ರಿಂದ 15 ಲಕ್ಷ ಏನಿತ್ತು ಅದನ್ನು ಕೂಡ ಇವರು ಲಪಟಾಯಿಸಿದ್ದಾರೆ. KEBಗೆ ಎಸ್ಕ್ರೋಗೆ ಕೊಟ್ಟೇ ನಮಗೆ ಗೊತ್ತಿಲ್ಲ ಸರ್. ಇಲ್ಲಿ ಬಂದು ಮೇಲೆ ಕೂತ್ಕೊಂಡಿದ್ದಾರೆ. ನಾವು ಕೆಳಗಡೆ ಬಂದಾಗ CC ಕ್ಯಾಮ್ರಾದಲ್ಲಿ, CC camera ಅಳವಡಿಸಿದ್ದೀವಿ ಸರ್. CC ಕ್ಯಾಮ್ರಾದಲ್ಲಿ ನೋಡ್ತೀವಿ, ಏನಪ್ಪ ಇವರು ಇಷ್ಟೊಂದು ಮಾತಾಡ್ತಾರೆ ಅಲ್ಲಿ ಕೂತ್ಕೊಂಡು, ಜನರಿಗೆಲ್ಲ ಸಾರ್ವಜನಿಕರಿಗೆಲ್ಲ ಈತನ ಇರುವುದು, ಇಲ್ಲಿ ರಿಯಲ್ ಎಸ್ಟೇಟ್ ಮಾಫಿಯಾ ಜೊತೆ ಮಾತಾಡೋಕೆ ಇರುವುದಿಲ್ಲ ಅಂತ ಹೇಳ್ಬಿಟ್ಟು ನಾವು ಅಂದ್ಕೊಂಡು ಸುಮ್ಮನೆ ಹೋಗಿದ್ದೀವಿ ಸರ್. ಯಾಕೆಂದರೆ ಯಾವ ನಿನ್ ಕೇಳಕ್ಕೆ ಇದು ಎಲ್ಲದಗಳನ್ನು ಯಾವ ಇಯರ್ ಬೇಕೋ ಎಲ್ಲ ಇಯರ್ದು ತಗೊಂಡು ಯಾರು ತಪ್ಪು ಮಾಡಿದಾರೋ ಎಲ್ರಿಗೂ ಶಿಕ್ಷೆ ಆಗಲಿ ಅನ್ನೋದೇ ನಮ್ಮ ಅಪೇಕ್ಷೆ. ನಾವು ಯಾವುದಕ್ಕೂ ಹಿಂದೆ ಹೋಗಲ್ಲ. ಅದು ಈತ ಮಾಡಿಲ್ಲ ಅಂತ ಏನಾದರೂ ಇದರಲ್ಲಿ ನಿಮಗೆ ಪ್ರೂಫ್ ಇದ್ದರೆ ಆದಿನಾರಾಯಣ ಸ್ವಾಮಿ ಟೆಂಪಲ್ಗೆ ಬಂದು ಪ್ರಮಾಣ ಮಾಡಿ ಈ ಪೇಪರ್ಗಳನ್ನ ಅಲ್ಲಿ ಇಟ್ಬಿಟ್ಟು ನೀನು ಮೋಸ ಮಾಡಿದ್ಯಾ ಅಂತ ನಾವು ಕುಟುಂಬ ಸಮೇತ, ನಾನೊಬ್ಬನಲ್ಲ, ಕುಟುಂಬ ಸಮೇತ ನಮ್ಮ ಮಕ್ಕಳ ಸಮೇತ ಬರ್ತೀವಿ. ನಿನಗೆ ಧೈರ್ಯ ಇದ್ದರೆ ಯಾರ್ಯಾರು ಇದಕ್ಕೆಲ್ಲ ಇದ್ದಾರೋ ಅವರೆಲ್ಲ ಕುಟುಂಬಗಳ ಸಮೇತ ಬಂದು ನಮ್ಮ ಮೇಲೆ ಆರೋಪ ಮಾಡಿರೋರು ಆದಿನಾರಾಯಣ ಸ್ವಾಮಿ ಬೆಟ್ಟದಲ್ಲಿ ಬಂದು ಪ್ರಮಾಣ ಮಾಡಲಿ. ಆವಾಗ ನಿಮ್ಮ ಚಾಲೆಂಜನ್ನು ನಾವು ಸ್ವೀಕಾರ ಮಾಡ್ತೀವಿ.
ಸರ್, ಈಗ ನಂಬರ್
ವರ್ಷಕ್ಕೆ ಸರ್, ಒಂದು ವರ್ಷಕ್ಕೆ ನಮ್ಗೆ ಆವರೇಜ್ 7 ಲಕ್ಷ ವಸೂಲಾಗುತ್ತೆ. 7 ಲಕ್ಷದಲ್ಲಿ ಯಾರು ಕೊಟ್ಟಿದಾರೋ ಗೊತ್ತಿಲ್ಲ. ಇಲ್ಲಿ ಮತ್ತೊಂದು ಮನವಿ ಮಾಡ್ತೇನೆ, 25% SC ST ಅಕೌಂಟಲ್ಲಿ ಏನು 50th finance ತಗೊಳ್ಳಿ, ನಂಬರ್ 1 ಅಕೌಂಟು ತಗೊಳ್ಳಿ, ಯಾರು ನ್ಯಾಯಯುತವಾಗಿ ಮಾಡಿಲ್ಲ, ಎಲ್ಲ ಮೋಸ ಮಾಡಿರೋರೆ. ಎಲ್ಲರ ಮೇಲೂ ಯಾರು ಅಥಾರಿಟಿ ಪರ್ಸನ್ ಇದ್ದಾರೆ ಅವ್ರ ಮೇಲೆ ದಲಿತ ವಿರೋಧಿ ಅಂತ ಹೇಳ್ಬಿಟ್ಟು ಅಟ್ರಾಸಿಟಿ ಕೇಸನ್ನು ದಾಖಲು ಮಾಡಬೇಕಂತ ಮಾಧ್ಯಮವರ ಮುಖಾಂತರ ವಿನಂತಿಸ್.